ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ನಮ್ದು ಇವಾಗ ಮಾಡಾಕತ್ತೀವಿ ನೋಡ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ಇವಾಗಂತ್ರ ನಾವು ಊರಿಗೆ ಹೋಗಕ್ಕೆ ರೆಡಿ ಆಗಕತ್ತೀವಿ ರೀ. ನಮ್ಮ ಮಾಮಿ ಏನಂದ್ರು, ಹೊಸ ಸೀರೆ ಉಟ್ಕೊಂಡು ಬಳೆ ಉಟ್ಕೊಂಡು ಹಂಗೆ ಹೋಗ್ಬಾರ್ದ್ವಾ, ಸ್ವಲ್ಪ ಬುತ್ತಿ ಮಾಡ್ಕೊಂಡು ಹೋಗು ಅಂತಂದು ಹೇಳಿ ನಮ್ಮ ಮಾಮ ಚಿಕನ್ ಅದನ್ನ ತೊಗೊಂಬಂದಾರ್ರಿ. ಈಗ ನಾ ಅಡುಗೆ ಮಾಡ್ಬೇಕ್ರಿ. ಮತ್ತು ಹುಡುಗರೆಲ್ಲ ಸೋನು ಮತ್ತು ನವಾಜ್ ಅದ ಸ್ಕೂಲ್ಗೆ ಹೊಂಟಾರ್ರಿ. ಹಂಗಾಗಿ ಈಗ ನಾನು ತೋಸಿ ಚುಮ್ಮರಿ ಮಾಡೀನಿ ರೀ. ಮತ್ತು ಮಾಮ ಅಲ್ಲಿ ಬಿಸಿ ಬಿಸಿ ಮಿರ್ಚಿ ಮಾಡಾಕತ್ತಿದ್ರಂತ್ರಿ. ನಮ್ಮ ಮನೆಯವ್ರಿಗೆ ಇಡ್ಲಿ ತೊಗೊಂಬಂದ್ರಲ್ರಿ, ಅವಾಗ ಅಲ್ಲೇ ಮಿರ್ಚಿ ತೊಗೊಂಬಂದಾರ್ರಿ. ಈಗ ಅವ್ರಿಗೆ ನಾಷ್ಟಕ್ಕೆ ಹಾಕಿ ಕೊಡೋಣ್ರಿ. ಹ್ಞೂ ನೋಡ್ರಿ ಇಲ್ಲಿ ದೋಸೆ ಚುಮ್ಮರಿ, ಆಮೇಲೆ ಬಿಸಿ ಬಿಸಿ ಮಿರ್ಚಿ, ಮಸ್ತ್ ಕಾಂಬಿನೇಷನ್. ಸಾನಿಯಾ ಹೋಗಲ್ ಚಾಚಾಗ ಅದು ಕೊಡು. ಸೋನಾ ತಗೋ, ಸ್ಕೂಲ್ಗೆ ಹೊಂಟ್ರೆ ರೆಡಿ ಆದ್ರೆ ಹ್ಞೂ ತಗೋರ ಅಂತೀನಿ. ಇಲ್ಲಿ ನೋಡ್ರಿ, ಈಗ ನಾನು ಮಂದಿಗೆ ಇಲ್ಲಿ ಬೇಳೆ ಸಾರು ಮಾಡ್ಕೊಳಕತ್ತೀನಿ. ನಮ್ಮ ಮನೆಯವ್ರು ಅವ್ರು ಚಿಕನ್ ಅಂತ ತಿನ್ನಂಗಿಲ್ಲ ಅಲ್ರಿ, ಅದಕ್ಕೆ ಮಾಮ ಮೆಂತ್ಯ ಸೊಪ್ಪು ಪಾಲಕ್ ಅದನ್ನೆಲ್ಲ ತೊಗೊಂಬಂದ್ರೆ ಅದನ್ನ ಹಾಕಿ ಸ್ವಲ್ಪ ಗಟ್ಟಿ ಹಂಗೆ ಸಾರು ಮಾಡ್ಕೊಳಕತ್ತೀನಿ ರೀ, ಸಪ್ಪನ್ ಸಾರು. ಈಗ ಇದನ್ನು ಒಗ್ಗರಣೆ ಕೊಟ್ಬಿಡನ್ರಿ. ನವಾಜೆ ನವಾಜೆ ಹಿಂಗ್ಯಾಕೆ ಮುಕ್ಕೊಂಡಿ? ಹಾಂ, ಟ್ಯೂಷನ್ ಇಲ್ಲ ಇವತ್ತು ಇಲ್ಲನಾ? ಏನು ಓಕೆ ಓಕೆ. ಸೊ ನೋಡ್ರಿ ಫ್ರೆಂಡ್ಸ, ಟೈಮ್ ಆಗಲೇ ಆರು ಗಂಟೆ ಆಗ್ಬಿಡ್ತ್ರಿಪ್ಪ. ನಾನು ಬೆಳಗ್ಗೆದ್ದು ಎಲ್ಲನೂ ಅಡುಗೆ ಮಾಡ್ಕೊಂಡು ಪಟ ಪಟ ಅಂಥೇಳಿ ರೆಡಿ ಆಗಿ ನಾವು ಊರಿಗೆ ಹೋಗ್ಬೇಕು ಅನ್ನೋದ್ರೊಳಗೆ ಅಂತ ಹೇಳಿದ್ರೆ ನಮ್ಮ ಅಮ್ಮಗೆ ಏನು ತಿಳಿತೋ ಏನೋ, ಹೊರಗೆ ಹೋಗಿ ಬಂದು ಆಮೇಲೆ ನಾನು ಇದನ್ನು ಅನ್ನದೆಲ್ಲ ಮಾಡಿದ್ನಲ್ರಿ, ಟಿಫನ್ ಬಾಕ್ಸಿಗೆ ಹಾಕ್ಬೇಕಂತ ನೋಡ್ರಿ ಇಲ್ಲಿ ಇದನ್ನು ಡಬ್ಬಿನ ತೆಗೆಸ್ಕೊಂಡೀನಿ ರೀ. ಈ ಡಬ್ಬೊಳಗೆಲ್ಲ ಕಟ್ಟಿಟ್ರಾತು ಅಂತಂದು ಹೇಳಿ ನಮ್ಮ ಮಾಮ, ಅಯ್ಯೋ ಇವತ್ತು ಬ್ಯಾಡ ಬಿಡುವ ನೀನು, ನಾಳೆ ಇದಕ್ಕೆ ಹೋಗೋಣ, ಹೋಗಿ ಅದು ನವಾಜನ್ ಸೇರೋ ಬಿಟ್ಟು ಬರೋಣ. ನಂದ್ರ ಮೊನ್ನೆ ಹೂವಿಂದ ಹಾಕ್ಯದ್ನಲ್ರಿ ಫಂಕ್ಷನ್ ದಿನ, ಅದನ್ನ ಅಲ್ಲಿ ಇಲ್ಲಿ ಇದು ಬಿಡಬಾರ್ದ್ರಿ, ಹೊಳಿಗೆ ಹೋಗೇ ಬಿಡ್ಬೇಕ್ರಿ ಅದನ್ನು. ಮತ್ತು ನೀವು ಹೋದ್ಮೇಲೆ ನಾವೆಲ್ಲಿ ಹೋಗಕ್ಕೆ ಹೋಗೋಣವಾ, ಈಗ ನೀನು ಬಂದಿದ್ದಿ ಅದನ್ನೊಂದು ಮುಗಿಸ್ಕೊಂಡು ಹೋಗ್ಬಿಡು, ನೀ ಬ್ಯಾಡ ಅಂದ್ರೆ ಬ್ಯಾಡ ಅಂತೇಳಿ ನಿಂತ್ಬಿಟ್ರಿಪ್ಪ ನಮ್ಮ ಮಾಮ ಸಣ್ಣ ಮುಖ ಮಾಡ್ಕೊಂಡು. ಹಾಗಾಗಿ ಇರ್ಲಿ ಬಿಡಪ್ಪ ಅಂತಂದು ಹೇಳಿ ಇವತ್ತೊಂದು ದಿನ ಇರ್ಬೇಕು, ನಾಳೆ ಹೋಗ್ಬೇಕಪ್ಪ, ನಾಳೆವನ್ನ ಹೊಳಿಗೆ ಹೋಗೋದ್ರಿ, ಆಮೇಲೆ ಶನಿವಾರ ದಿನ ಹೋದ್ರಾತಂತೇಳಿ ಸುಮ್ಮನೆ ಬಿಟ್ಟಿವ್ರಿ ನಾವು. ಈಗ ನೋಡ್ರಿ ಎಲ್ಲಾನು ರೆಡಿ ಮಾಡಿದ್ವಿ ಬ್ಯಾಗ್, ನಮ್ಮ ನಾಲ್ಕು ಚೀಲ ಬಿಟ್ಟವ್ರಿ. ನಮ್ಮ ತಮ್ಮ ಒಂದು ರೇಷನ್ ತೊಗೊಂಬಂದನ್ರಿ, ಅಂದ್ರೆ ಬ್ಯಾಳಿ ಆಮೇಲೆ ಹೆಸ್ರು ಕಾಳು ಶೇಂಗಾ ಪುಟಾಣಿ ಅವನ್ನೆಲ್ಲ ತೊಗೊಂಬಂದು ಕೊಟ್ಟೋಗೇನ್ರಿ. ಅದೊಂದು ಬ್ಯಾಗ್ ಆತ್ರಿ. ಆಮೇಲೆ ಅರ್ಬಿವು ನಮ್ಮ ಎರಡು ಆಗ್ಯಾವ್ರಿ. ಇವನ್ನೆಲ್ಲ ಮತ್ತು ಶನಿವಾರ ದಿನ ಹೆಂಗೆ ತೊಗೊಂಡು ಹೋಗ್ಬೇಕು ಬಸ್ಸಿಗೆ ಅನ್ನಂಗೆ ಅದೊಂದು ಚಿಂತೆ ಆಗ್ಬಿಟ್ಟತ್ರಿ. ಹೆಂಗಾರ ಆಗಲಿ ಎಲ್ಲರೂ ಒಂದೊಂದು ಕೈ ಹಿಡ್ಕೊಂಡು ತೊಗೊಂಡು ಹೋಗ್ತೀವಿ ರೀ. ಸೊ ಬರ್ರಿ ಇವಾಗ ಮತ್ತೇನಾಗ್ತೈತಿ ನೋಡೋಣ್ರಿ. ಹ್ಞೂ ಇಲ್ಲಿ ನೋಡೋಣ, ಇಲ್ಲಿ ನೋಡ್ರಿಪ್ಪ, ಇವಾಗ ಮಾಮಿ ದೇವ್ರ ಮುಂದೆ ಚಿರಾಕ್ ಹಚ್ಚಿದ್ರಿ. ಸೊ ನೋಡ್ರಿ ಫ್ರೆಂಡ್ಸ, ನಾವೀಗ ಈ ಟೈಮ್ ಏಳು ಗಂಟೆ ಆಗೈತ್ರಿ. ಸ್ವಲ್ಪ ನಾವು ಮಾರ್ಕೆಟಿಗೆ ಬಂದಿವ್ರಿ. ಅಂದ್ರೆ ಏನು ತೊಗೊಳೋದಿಲ್ರಿ, ನೋಡೋಣ್ರಿ ಏನಾರ ಹಚ್ಚಿದ್ರ ಅಥವಾ ಹಣ್ಣು ಗಿಣ್ಣು ಏನಾರ ತೊಗೊಳೋದಿತ್ತಂದ್ರೆ ತೊಗೊಂಡು ಹೋದ್ರತ್ತ. ಅಲ್ಲಿ ಮನೆ ಕುತ್ಕೊಂಡ್ ಕುತ್ಕೊಂಡ್ ಬೇಜಾರಾತ್ರಿ, ಹಾಗಾಗಿ ಹೊರಗಡೆ ಬಂದಿರಿ ಸ್ವಲ್ಪ ಹೊತ್ತು. ನೋಡ್ರಿ ಬಸ್ ಬಂದು ಇಲ್ಲೇ ನಿಂದ್ರದ್ರಿ, ಮಂಗಳೂರು, ರಾಣೆಬೆನ್ನೂರು, ಆಮೇಲೆ ಹಡಗ್ಲಿ, ಮುಂಡ್ರಗ್ಲಿಂತ್ರ ಬಂತ್ ನೋಡ್ರಿ ಈಗ ಇದು. Tamanna ಏನು ಬೇಕು ನಿನಗೆ? ಶಾಪುರ್ ಬೇಕಾ? ಒಂದ ಎರಡು ಐದು ಐದು ಬೇಕಾ? ಹ್ಞೂ ನೋಡ್ರಪ್ಪ, ತಮ್ಮನ್ನಾಗ ಶಿವಪುರಿ ಬೇಕಂತ್ರಿ. ಈಗ ಶಿವಪುರಿ ಅಂಗಡಿಗೆ ಬಂದೀವ್ರಿ. ಶಿವಪುರಿ ಅವರಲ್ಲಿ ರೆಡಿ ಮಾಡಾಕತ್ತಾರ್ರಿ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಾವು ಶಿವಪುರಿ ಪಾರ್ಟಿ ಮಾಡಾಕ ಬಂದೀವಿ ನೋಡ್ರಿ ನಾವಿಲ್ಲಿ. ಇನ್ನಷ್ಟು ಸಾನಿಯಾ, ಆಮೇಲೆ ನಮ್ಮ ಹೊಸ್ದಾಗಿ ಒಬ್ರು ಜಾಯ್ನ್ ಆಗ್ಯಾರ ಇಲ್ಲಿ. ಇವ್ರ ಹಾವೇರಿ ಅವ್ರಿ, ನಮ್ಮ ಮಾಮನ ಮಗಳ್ರಿ ಈಕಿ. ಈಗ ಬಂದಾಳ್ರಿ ತಮ್ಮನ್ನ. ಹೆಂಗದ ತಮ್ಮನ್ನ, ತಿಂದಿ ಇಲ್ಲ?
Super duper.
ಇದು ನೋಡ್ರಿ ನಮ್ದು ಶಾಸ್ತ್ರಿ ಸರ್ಕಲ್ ಎಷ್ಟು ಮಸ್ತ್ ಮಾಡ್ಯಾರ, ಲೈಟಿನ ಸರ ಎಲ್ಲ ಹಾಕಿ ಲೈಟಿಂದ ಡೆಕೋರೇಟ್ ಮಾಡಿ. ಇಲ್ಲಿ ನೋಡ್ರಿ, ಇಲ್ಲಿ ಹೂ ಅಂತೂ ಫುಲ್ ರೀಪ. ಈ ಮಾರ್ಕೆಟ್ ಒಳಗೆ ಹೂವ ಹೂವ ರೀ. ನಮ್ಮೂರ್ ಮಾರ್ಕೆಟ್ ಒಳಗ ಫುಲ್ ಇಷ್ಟೊತ್ನಾಗಂತ್ರ ಫುಲ್ ಫ್ರೆಶ್ ಅಂದ್ರೆ ಫ್ರೆಶ್ ನೋಡ್ರಿ. ಮಲ್ಲಿಗೆ ಹೂವು, ಸೇವಂತಿಗೆ ಹೂವು. ಆಮೇಲೆ ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ರೋಡ್ನ ಹಚ್ಕೊಂಡ್ ನಿಂತಾರ. ಇಲ್ಲಿ ನೋಡ್ರಿ, ಇಲ್ಲಿ ಹಾರಗಳು ಎಷ್ಟೊತ್ನಾಗರ ಬರ್ರಿ ನೀವು ಹೂವಿನ ಹಾರಕ್ಕ, ಇಲ್ಲಿ ನಮ್ಮ ಊರಾಗ ಸಿಗ್ತಾವ ನೋಡ್ರಿ. ಎಷ್ಟು ಮಸ್ತ್ ಅದಾವ ಹಾರ, ಇಷ್ಟಿಷ್ಟ ಅದ. ಭಾಳ ಚಂದ ಮಾಡಿರ್ತಾರ್ರಿ ಹಾರ. ಅವು ನೋಡಿದ್ರ ತಗೋಬೇಕು ಹಂಗ ಅನಸ್ತತ್ರಿ. ಸಣ್ಣ ಸಣ್ಣ ಎಷ್ಟು ಸಣ್ಣ ಸಣ್ಣ ಮಾತ್ರ ದೊಡ್ಡ ದೊಡ್ಡ ನೋಡಿ ನೋಡಿ ನಮ್ಮ ಸಣ್ಣ ನೋಡಿದ್ರಾಗ ಎಷ್ಟು ಇಷ್ಟ ಆಗ್ತಾರ ಅವು ಮಾಲೆ. ಹ್ಮ್ ನೋಡ್ರಿ ಇಲ್ಲೆಲ್ಲ ಜಿಲೇಬಿ ಈಗ ರೆಡಿ ಮಾಡಿಟ್ಟಾರ ಬಿಸಿ ಬಿಸಿವು. ಈ ಕಡೆ ಎಣ್ಣೆ ರೀ, ಈ ಕಡೆ ಪಾನ್ಕ, ಕರ್ದ ಕರ್ದ ಪಾನ್ಕದೊಳಗ ಇದು ಮಾಡದ್ರಿ. ನಮ್ಮ ಮನೆಯವ್ರು ತಗೊಳಕತ್ತಾರಲ್ಲ ಜಿಲೇಬಿ. ಸೀಮಾ ನೋಡ್ರಿಪ್ಪ ಇಲ್ಲಿ ಇದು ಎದ್ರ ಸೊಪ್ಪ ಸೀಮಾ ಇದೆ, ಇದೇನಿದೆ ರಾಜಗಿರಿ ಸೀಮಾ ನೀ ಮಾಡಿ ಬೆಚ್ಚೆ ಅದಕ್ಕ ಘಾಟ್ ಎಬ್ಸ್ಯಾಳ.
ರಾಜಗಿರಿ. ಆಕೆ ಮಾಡ್ಯಾಳವ. ಹ್ಮ್ ಮುಚ್ಚ ಬರ ಮ್ಯಾಗ.
ಮುಚ್ಚು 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 ಸೀಮಾ, ಘಾಟ್ ಹೇಳಂಗಿಲ್ಲ ಅದ.
ಇಲ್ಲ ಈಗ
ಹ್ಮ್ ಇಳು ಬಿಡು ಸಾಕು.
ಸಾಕ.
ಹ್ಮ್ ಹ್ಞೂ ಹ್ಞೂನಮ್ಮ.
ರೊಟ್ಟಿ ಮಾಡಾಕತ್ತೆ ಚಾಚೆ? ಎಲ್ಲಿ ಮ್ಯಾಲೆ ಇಲ್ಲ ಮ್ಯಾಲೆ ಮಾಡೋದನ?
ಮೇಲೆ.
ಹ್ಮ್ ಹ್ಮ್ ಇಲ್ಲಿ ನೋಡ್ರಿಪ್ಪ ಹಿಟ್ಟು ಐತ್ರಿ. ಆಮೇಲೆ ರೊಟ್ಟಿ ಹಚ್ಚೋದು ಅರಿಬೈತಿ. ಇಲ್ಲೆಲ್ಲ ಚಾಚೆ ತೊಗೊಂಬಂದ ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲೇ ರೊಟ್ಟಿ ಮಾಡ್ದ ಚಾಚೆ. ಈಗ ಒಲಿನ ರೆಡಿ ಆಗೈತಿ.
ಬೇ ಹಿಂದಕ್ಕೆ ಹಿಂದಕ್ಕ
ಹ್ಞೂ ಇಲ್ಲ ಬಿಡ, ಇಲ್ಲ ಅಲ್ಲಿ ಹಿಂದೆ ನೀರು ಚೆಲ್ಯಾರ.
ಮಾಡೋದ್ ನಾವ ನೋಡಿ ಈಗ, ನಾನು ಸಾನಿಯ ಮಾಮ.
ನೀವು ನೀವಿಬ್ರು ಮಾಡ್ತೀರಾ?
ಹ್ಮ್
ಹೌದು ಬೇ ಚಾಚೆ, ನೀ ಸರ್ದ್ ಬಿಡು ಬೇ, ಪಾಪ ಅವ್ರು ಮಾಡ್ತಾರ.
ಮಾಡ್ತಾರಮ್ಮ.
ಹ್ಞೂ ಹೌದು ಹೌದು, ನೀವು ಮಾಡಿನ ನಮ್ಮ ಚಾಚಿ ನೋಡ ಹೊಳ್ಳಿ ಹಿಂಗೆ ತಿರ್ಗಾ ಕುಂದ್ರಾಕ್ ಬರ್ತದಲ್ಲ, ಹಂಗೆ ಹಾಕದ್ಲ, ಹೌದಿಲ್ ಬೇ?
ನಾವ ಬೇ ಮುಂತಕ ಮಾಡೋದ್ ದಿನಾನ.
ಹಾಂ.
ಮತ್ತೀಗ
ಅಯ್ಯೋ ಅಯ್ಯೋ.
ಹ್ಞೂ ಈಕೆ ನೋಡಿಲ್ಲ. ನಮ್ಮ ಚಾಚಿ ರೊಟ್ಟಿ ಹಾಕತ್ತಿದ್ರು ನೋಡ್ರಿ, ದಬ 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 ಅಂತೇಳಿ ಕೈಲಿಂತ್ರ ಬಡ್ದು ಬಿಡ್ತಾರ ಅವ್ರು. ನಮ್ಮಂಗಲ್ಲ ತಗೊಂಡು ತಗೊಂಡ್ ಲಟ್ಟಿಸ್ಕೊಂತ ಲಟ್ಟಿಸ್ಕೊಂತ ಕುಂದ್ರಂಗಿಲ್ಲ, ಕಣ್ ಮುಚ್ಕೊಂಡ್ ತೆಗೆದ್ರ ರೊಟ್ಟಿ ಆಯ್ ಮಾಡ್ಬಿಡ್ತಾಳೆ ಈಗ ನಮ್ಮ ಚಾಚಿ. ಅವೇ ಮೆಣಗಾಯಿ ಹುರ್ದಿಟ್ಟೇನು ಚಾಚಿ, ಅದು ಕೆಂಪು ಚಟ್ನಿ ಮಾಡಾಕ?
ಹ್ಞೂನಮ್ಮ. ಕೆಂಪು ಚಟ್ನಿ ಮಾಡಾಕ.
ಖಾರ ಇಲ್ಲ ಬೇವ ಮೆಣ್ಸಿನ್ಕಾಯಿ?
ಖಾರ ನಡೀತೈತ್ ಬಿಡಮ್ಮ, ನೆಗಡಿ ಆಗೈತಲ್ಲ.
ಹಾಂ ನೀವು ಹಾಂ ಹಾಂ ನೆಗಡಿ ಎಲ್ಲ ಕಿತ್ಕೊಂಡು ಹೋಕತಿ.
ಹಾ.
ಇಲ್ಲಿ ನೋಡ್ರಿಪ್ಪ ಹಡಗ್ಲಿದು ಸ್ಟೈಲ್ ಹೆಂಗಪ್ಪ ಅಂದ್ರೆ ನೆಗಡಿ ಆತಂದ್ರೆ ಆ ಮೆಣ್ಸಿನ್ಕಾಯಿ ಹಿಂಡಿ ಮಾಡ್ಕೊಂಡು ಉಣ್ತಾರ್ರಿ, ನೆಗಡಿ ಎಲ್ಲ ಕಿತ್ಕೊಂಡು ಹೋಕತ್ತಂತ ಗುಳಿಗೆ ತಗೊಳೋದ ಬೇಡ ಅವ್ರು, ದವಾಖಾನಿಗೆ ಹೋಗೋದು ಬೇಡ. ನಿಮ್ಮ ಒಲಿ ಭಾಳ ಇಷ್ಟಪಟ್ಟಾರ ಬೇ ಚಾಚಿ ನಮ್ಮ ಸಬ್ಸ್ಕ್ರೈಬರ್ ಎಲ್ಲಾರು.
ಹೌದಾ?
ಈ ಒಲಿ ನೋಡಿ ಸರ್ತಿಗೊಮ್ಮೆ ಒಲಿ ಮಸ್ತ್ ಅದಾವ್ರಿ, ಒಲಿ ಮಸ್ತ್ ಅದಾವ ಅಂತಾರ.
ರೊಟ್ಟಿನ ಹಂಗ ಬರ್ತಾವಮ್ಮ ಆದ್ರ.
ಅದಿಲ್ಲ ಅಡಿಗೆನೂ ಮಸ್ತ್ ಆಕತ್ತ ಅದ್ರಾಗ.
ಹ್ಮ್.
ನೋಡ್ರಲ್ಲ ಹೆಂಗ್ ಬಿಡಾಕತ್ತಾಳ ನಮ್ಮ ಚಾಚಿ.
ಹ್ಞೂ ಇಲ್ಲಿ ನೋಡ್ರಪ್ಪ, ಮಾಮ ಈಗ ಸಂತೆ ಮಾಡ್ಕೊಂಬಂದನ್ರಿ. ನೋಡ್ರಿ, ಸಂತೆ ಒಳಗೆ ಎಷ್ಟು ಎಲ್ಲ ಕಾಯಿಪಲ್ಯ ತೊಗೊಂಬಂದನ್ರಿ. ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಆಮೇಲೆ ಹೀರಿಕಾಯಿ, ಸೌತೆಕಾಯಿ, ಬದ್ನೆಕಾಯಿ, ಕ್ಯಾರೆಟ್, ಆಲೂಗಡ್ಡಿ, ಗಜರಿ, ಬೀನ್ಸ್, ಮೆಣಸಿನ್ಕಾಯಿ, ಆಮೇಲೆ ಅವ್ರಿಕಾಯಿ, ಬೆಂಡೆಕಾಯಿ ಎಲ್ಲನೂ ಮಾಡ್ಕೊಂಬಂದನ್ರಿ. ಇಲ್ಲಿ ಕೊತ್ತಂಬರಿ ಐತ್ರಿ, ಆಮೇಲೆ ರಾಜಗಿರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪುಂಡಿ ಸೊಪ್ಪು, ಮೂಲಂಗಿ ಎಲ್ಲ ಥರನ ಸಂತೆ ಮಾಡ್ಕೊಂಬಂದೈತೆ ನೋಡ್ರಿಪ್ಪ ಮಾಮ ಇಷ್ಟಕ್ಕೊಂದು ಇವತ್ತು. ಮತ್ತು ಎಳೆ ಸೌತೆಕಾಯಿ ತೊಗೊಂಬಂದಾರ್ರಿ. ಹೌದೇನ್ರಿ? ಎಷ್ಟು ಎಳೆ ಅದ ನೋಡ್ರಿ.
ಸ್ವಾಮಿ.
ಈಗ ನೋಡ್ರಿ ಫ್ರೆಂಡ್ಸ್, ಮಾಮ ಎಳೆ ಬೆಂಡೆಕಾಯಿ ತೊಗೊಂಬಂದಿದ್ನಲ್ರಿ, ಈಗ ಅವನ್ನ ನಾನು ಫ್ರೈ ಮಾಡಕತ್ತೀನಿ ರೀ. ಇದ್ರೊಳಗೆ ಉಪ್ಪು, ಜೀರಿಗೆ ಮತ್ತು ಖಾರ ಈ ಥರ ಹಿಂಗೆ ಉದ್ದಕ್ಕೆ ಕೊಯ್ಕೊಂಡು ಈಗ ಇದ್ರೊಳಗೆ ಇವನ್ನ ಫ್ರೈ ಮಾಡಿಬಿಡ್ತೀನಿ ರೀ ತವಿ ಒಳಗೆ. ಅನ್ನದೊಳಗೆ, ರೊಟ್ಟಿ ಒಳಗೆ ಭಾಳ ಅಂದ್ರೆ ಭಾಳ ರುಚಿ ಆಕಾವ್ರಿ. ಹುಡುಗರು ಭಾಳ ಇಷ್ಟಪಟ್ಕೊಂಡು ತಿಂತಾವ್ರಿ ಇವನ್ನ.
ಇದೆ.
ರೀ, ಈ ಟೈಮ್ ಹತ್ತು ಗಂಟೆ ಆದ್ ರಾತ್ರಿ ಏನು ನಡ್ಸಿರಿ ನೀವು?
ಹಾ, ಅವ್ರಿಗೆ ಮ್ಯಾಜಿಕ್ ಮ್ಯಾಜಿಕ್.
ಮ್ಯಾಜಿಕ್. ಈ ಮ್ಯಾ ಇವ್ರ ಟಿಕೆಟ್ ಎಷ್ಟು ಕೊಟ್ಟಾರ?
ಏಯ್, ನೀನ್ ಹೋಗಲ್ಲ ಅತ್ತಾಗ.
ಹಾ,
ಎಷ್ಟು ಕೊಟ್ಟಾರ ಇವ್ರು ಟಿಕೆಟ್ ಎಲ್ಲ?
ಐವತ್ತು ರೂಪಾಯಿ ಕೊಟ್ಟಿವಿ.
ಎಷ್ಟು ಕೊಟ್ರ ಟಿಕೆಟ್ ಎಲ್ಲ? ಅಯ್ಯೋ ಆತ.
ನೂರ್ ನೂರ್ ರೂಪಾಯಿ ಕೊಟ್ಟಿವಿ, ಅಡ್ಡಾಡ್ ಬರ್ಬಾಡ ನೀನ್ ಹಗ್ಲಲ್ಲಿ ಉಣ್ಣು ಉಣ್ಣು ಅಂತ.
ಹ್ಞೂ ಹೋಗ್ಲಾ ಅವ ನಾನು
ಹಿಂದಿಗೆ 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 ಕರೆಕ್ಟ್ ಆಗಿ ನೋಡ್ರಿ.
ಮ್ಯಾಜಿಕ್ ನೋಡ್ಬೇಕು ನಾವು.
ಐವತ್ತು ರೂಪಾಯಿ ಕೊಟ್ಟಾರ ಅಷ್ಟ ಸುಮ್ ಕುಂದ್ರೆ ಇಂಟ್ರೆಸ್ಟ್ ಆಗಿ ನೋಡ್ರಿ. ಅವ್ನು ಏನು ಕೊಟ್ಟಲ್ಲ ನಾ ಅದಕ್ಕೆ ನೋಡೋಲ್ಲ ನಾನು ಕಲಿ.
ಅವಾಗ ಆ ಬ್ಯಾಗ್ ಮಾಡ್ತೀವಿ, ಇದು ಬರ್ತೈತಿ.
ಇವಾಗಂತೂ ನೋಡ್ರಪ್ಪ, ಟೈಮ್ ಆಗಲೇ ಹನ್ನೊಂದು ಗಂಟೆ ಆಗಿ ಬಂತ್ರಿ. ಎಲ್ಲರೂ ಊಟ ಮಾಡಿದಿರಿ ನಾವು. ಈಗ ಊಟ ಮಾಡಿದ್ಮೇಲೆ ಮಕ್ಕೊಳಕತ್ತೀವಿ ರೀ. ಯಾಕಂತ ಹೇಳಿದ್ರೆ ಬೆಳಿಗ್ಗೆ ಜಲ್ದಿ ಎದ್ದು ಹೋಗೋಣ ಅಂತಂದು ಹೇಳ್ಯಾರ ಮಾಮು. ಮತ್ತು ಇಲ್ಲೇ ಅಡುಗೆ ಮಾಡ್ಕೊಂಡು ಹೋದ್ರಾತು ಅಂತೇಳಿ ನಾವು ಮಾಡಿದ್ವಿ. ನಮ್ಮ ಮಾಮ ಬಂದು ಏನಂದ್ರೆ, ಬೇಡ, ಅಲ್ಲೇ ಹೋಗಿ ಅಡುಗೆ ಮಾಡೋಣ ತಗೋರಿ, ಭಾಳ ಚಲೋ ಅನ್ನಿಸ್ತೈತಿ. ಇಲ್ಲಿಂದ ಬೆಳಗ್ಗೆ ಬಿಸಿಲು ಹತ್ತದ್ರಾಗ ಜಲ್ದಿನ ಬಿಡೋಣ, ಅಲ್ಲಿ ಹೋಗಿ ಅಡುಗೆ ಪಡ್ಗೆ ಮಾಡೋದ್ರಾಗ ಅಂದ್ರೆ ಎಲ್ಲ ಚಲೋ ಆಕತಿ ಅಂತಂದು ಹೇಳಿದ್ರೆ, ಹಂಗಾಗಿ ಹ್ಞೂ ಅಂತೇಳಿ ಈಗ ಎಲ್ಲರೂ ಹಂಗೆ ಮಕ್ಕೊಂಡ್ರು. ಊಟ ಮಾಡಿ ಬೆಳಗ್ಗೆ ಎದ್ದು ಜಲ್ದಿನ ಎಲ್ಲ ಮಸಾಲೆ ಗಿಸಾಲೆ ಇಲ್ಲೇ ಹಾಕ್ಕೊಂಡು ಹೋಗ್ತೀವ್ರಿಪ್ಪ. ಅಲ್ಲಿ ಹೋಗಿ ಡಬ್ರಿ ಅವನ್ನೆಲ್ಲ ಇಟ್ಕೊಂಡು ಹೋಗ್ತೀವಿ ರೀ. ಅಲ್ಲೇ ಹೋಗಿ ಅಡುಗೆ ಮಾಡ್ತೀವಿ ರೀ. ಆಮೇಲೆ ಎಲ್ಲರೂ ಎಲ್ಲರಿಗೂ ಹೇಳಿ ಬಂದಾಳ್ರಿ ನಮ್ಮ ಮಾಮಿ, ಅಂದ್ರೆ ನಮ್ಮ ಚಾಚರಿಗೆ, ಮೂರು ಮನೆಗೂ ಎಲ್ಲರೂ ಬರ್ರಿ ಹೋಗೋಣ ಅಂತಂದು ಹೇಳಿ ಬಂದಾರೆ ರೀ. ನಮ್ಮ ಮಾಮು ನಾಳೆ ಮನ್ಯಾಗ ಇರ್ತಾರೆ ರೀ, ಅವ್ರದ್ದು ಗಾಡಿನ ಖಾಲಿ ಇರ್ತೈತಿ, ಅದೇ ಗಾಡಿನ ತೊಗೊಂಡು ನಾವು ಹೋಗ್ತೀವಿ ಬೆಳಿಗ್ಗೆ ಜಲ್ದಿನ ಎದ್ದು. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.